ಹೊಟ್ಟೆ ಸತ್ ನಿಮ್ಗೆ? ಹೊಟ್ಟೆ ಸತ್ಯಾ? ಇಲ್ಲೇ ಒಂದು ದಾಬಾ ಐತಿ, ಇಲ್ಲೇ ಊಟ ಮಾಡ್ಕೊಂಡು ಹೋಗ್ಬಿಡೋಣ.
ಬಿಡ್ರಿ ನಡ್ರಿ ಹಂಗಂದ್ರ.
ತಡ್ಲೆ ಅಲ್ಲಿ ಮುಂದೆ ಹೋಗಿಂದ ಕೊಡ್ಸತ್ತಿ, ಹಂಗ್ಯಾಕೆ ಮಾಡತ್ತಿ? ಯಾವ ಅವನ್ನೆಲ್ಲ ಚಂದ ಇಟ್ಕೊಂಡೆ ಅವನ್ನ?
ಇಟ್ಕೊಂಡೇನ್ ತೋರಿಪ್ಪ, ನಡ್ರಿ ನೀವು.
ಅಲ್ಲ ಹೇಳ್ಬೇಕಾಗತ್ತಿ ನಿನಗೆ, ಅದಕ್ಕೆ ಹೇಳತ್ತಿದ್ದು. ಬರೀ ಮರ ಮರ್ತಾ ಬಿಡ್ತೀನಿ ನೀನು, ಏನಾರ ಯಾಕೆ ಮಾಡಿ ನೀನು?
ಇಟ್ಕೊಂಡೇನ್ ತೋರಿ, ಏನ್ ಮರಿತಿಲ್ ತೋರಿ,
ಏ ನೀನು ನೀನು ಹಾಂ ನಡಿ.
ಬರ್ರಿ ಬಾಪ.
ಇವ್ ಭಾಳ ಕಿರಿಕಿರಿ ಮಾಡಾಕತ್ನಂದ್ರ ನೋಡ, ಮತ್ ನಾ ಈಗ ಹೇಳಾತನಿ ಹೊಳ ಅವ ಚಂದ ಹೇಳಂಗ ಒಂದಿಟ್ಟು.
ಅಲ್ಲ ಅವೇನ್ ಕೇಳತ್ತಿಲ್ ತೋರಿ, ತಿನ್ನಕ್ ಕೇಳಕತ್ತಾನ.
ಏ ತಿನ್ಸಾಕಂತನ ಕರ್ಕೊಂಡ್ ಬಂದಿರ್ತೈತಿಲ್ಲ, ಸುಮ್ಮನೆ ಇರ್ಬೇಕ ಮತ್ತ.
ಯಪ್ಪ ಕೊಡಸ್ತೆ ಸುಮ್ನೆ
ಏನು ಕೊಡ್ಸತಿ ಆದಾತು ಇದಾತು ಅಂತ ಕಿರಿಕಿರಿ ಮಾಡ್ಬೇಡ್ರಿ.
ರೀ. ನೀವು ಬರೇ ಇದ ಆತಲ್ರಿ, ಹೊರಗ್ ಬಂದ್ರು ಇದ, ಮನ್ಯಾಗಿದ್ರು ಇದ.
ಏ ಈ ಕಡೆ ಬಾಲಿ.
ಇಲ್ಲ ಕುಂದ್ರತಾನ ತೋರಿಪ್ಪ ಅವ ನನ್ ಬಾಜು.
ಏ ಈಗ ಯಾಕೆ ಇಲ್ಲಿ ನಂಗೆ ಸಜ್ಜ ಆಗೋದ, ನೀನೇ ಈ ಕಡೆ ಬಂದ್ಬಿಡ.
ನೀ ಎದಕ್ಕೂ ಹೊಂದಾಣ್ಕ ಹೋಗಲ್ಲಲ್ಲೋ ಮರಯ್ಯ, ಬಾ ನೋಡಲ್ಲ ನನ್ ಮಗನೇ ಮಾಡ್ತಾನಾಳ.
ಮೊನ್ನೆ ಗುಡ್ಡ ಹಾಕ್ಸಣ, ಇವತ್ತು ಪೇಲ್ ಹಾಕ್ಸಣ.
ಇಲ್ಲ ಗುಡ್ಡ ಹಾಕ್ಸ್ಕೊಂಬಾರಪ್ಪ. ಹ್ಮ್ ಹೇಳೇ ನೋಡ್ರಿ ರೀ. ನೀವು ಮೊನ್ನೆ ಹಂಗ ಜಿಪ್ಪುನ್ತನ ಮಾಡಿ ಆಟಾಟ ಏನ್ ಕೊಡ್ಸಕ್ ಹೋಗ್ಬೇಡ್ರಿ, ಹೊಟ್ಟೆ ತುಂಬಾ ಕೊಡಸ್ರಿ ನಮ್ಗ.
ಅಲ್ಲಿ ಮನ್ಯಾಗ ತಿನ್ನಂದ್ರೆ ತಿನ್ನಕ್ಕೆ ಅಲ್ಲಿ ಅಂತಿದ್ದಿ, ಇಲ್ಲಿ ಹೋಟೆಲಿಗೆ ಬಂದ್ಬಿಟ್ಲಿ ಯಾರಾಗ್ಬಿಡ್ತು ನಿನ್ನ ಹೊಟ್ಟೆ? ನಾ ಎಲ್ಲ ಹೇಳ್ತೀನಿ, ಸುಮ್ಮನೆ ಒಂದು ಸ್ವಲ್ಪ ಸಂಕ್ಷಿಪ್ತ ಇಟ್ಟು ಒಂದು ಸ್ವಲ್ಪ ತಿನ್ನು ಈಗ. ಆಮೇಲೆ ಮತ್ತೆ ಮನೆಗೆ ಹೋದಿಂದ ಐತೆ ಐತಲ್ಲ ತಿನ್ನೋದು.
ಹಿಂಗ ಹೇಳೋದಾದ್ರೆ ಯಾವ ಸಡಗರ್ಕ್ ಕರ್ಕೊಂಡ್ ಬರ್ಬೇಕನ್ನ ಹೋಟೆಲ್ಗೆ. ಆತ್ ತೋರಿ, ಕರೀರಿ ಅವ್ರನ್ನ.
ಏ ಯಾರದಿರಪ್ಪ ಹೋಟೆಲ್ನಾಗ? ಏ ಯಾರು ಬರ್ರಿ ಅದಮ್ಮ ಈ ಕಡೆ. ಏ ಯಾರದಿರೋ ಇಲ್ಲಿ? ಮನ್ಯಾಗ ನೀನು ಲೇಟ್ ಆಗಿ ಕೊಡ್ತೀಯ ಅಂತಂದ್ರೆ ಇಲ್ಲಿಯೂ ಲೇಟ್ ಆಗೇ ಬರಾಕತ್ತ ನೋಡ್ ನನ್ಗೆ ಊಟ. ತೊಗೊಂಡು ಏನು ಮಾಡ್ತಿದ್ದಿ?
ಒಟ್ ನನ್ ಮರ್ಯಾದೆ ತೆಗೆದ್ರಾಗ ಇರ್ರಿ ನೀವು.
ಎಲ್ಲಿ ಹೋದ್ರಪ್ಪ? ಇದು ರಾತ್ರಿಗೆ ನೋಡಿದರೆ ಹೆಂಡತಿ ಕಾಟ, ಇಲ್ಲಿ ಮಧ್ಯಾಹ್ನಕ್ಕೆ ನೋಡಿದರೆ ಕಸ್ಟಮರ್ ಕಾಟ. ಇವ್ರು ಎಲ್ಲಿ ಹೋಗ್ಯಾರ ಏನೋ ಇವ್ರು. ಸರ್ ಎರಡೇ ನಿಮಿಷ ಬರಾಕ್ತಾರೆ ಹುಡುಗರು, ಹೊರಗೆ ಹೋಗ್ಯಾರ ಸರ್.
ಯಾವಾಗ ರೀ?
ಬಂದೆ ಬಂದೆ ಬಂದೆ, ಎರಡೇ ನಿಮಿಷ ಕರ್ಕೊಂಬರ್ತೀನಿ ನಿಂದರಿ.
ಏ ಇಲ್ಲ ಮತ್ತೆ ಬೆದ್ದು ಏ
ಕುಂದರಿ ಕುಂದರಿ, ಒಂದು ಐದೇ ನಿಮಿಷ ಬಂದೆ, ಕರ್ಕೊಂಬಂದೆ, ಕುಂದರಿ.
ಪಟ್ನ ಲಘು ಬರ್ರಿ.
ಹಾಂ ಬಂದೆ ಬಂದೆ.
ಏ ಮಾಲಕನೇ ಬಂದಿಲ್ಲ, ಹಚ್ಚಲಿ ಹಚ್ಚಲಿ ನೀನು ಹೇಳ್ತಾನೆ ಬಂದಿಲ್ಲ, ಹಚ್ಚಿ ಹಚ್ಚಲಿ ಹಚ್ಚ ಹಚ್ಚ.
ಏ ಹಟ್ವಲ್ಲಿ ಅದೇನ್ ಮಾಡ್ಲಿ?
ಏ ಹಿಂಗ ಸೀದಾ ಹಿಂಗ ಸೀದಾ ಅಂತಾರಲ್ಲ ಇದಕ್ಕೆ ಐದಿಲ್ಲ.
ಹ್ಮ್ ಹಚ್ಚ ಹಚ್ಚ ಲೇಪ, ಮಾಲಕ್ ಈಗ ಮಕ್ಕೋಣಾನ. ಇದೊಂದ್ ದಮ್ ಜಗ್ಗಿ ಹೋದ್ವಿ ಅಂತ ತಿಳ್ಕೊನವ, ಮತ್ತೆ ಎಷ್ಟೋ ನಮಗೆ ಇದಕ್ಕೆ ಹಚ್ಚ. ಏ
ಹತ್ತಿನ ತಲೆ
ರಾತ್ರಿ ಎಣ್ಣೆ ಅವಸ್ಥಾನಿಂದ ಸಿಗರೇಟ್ ನಾಯಿ ಅವಸ್ಥಾ ಮಾಡೇನೆ, ಈಗ ಹೇಳ್ತಾ ನೋಡ.
ಟಿಪ್ಸ್ ಹೆಂಗೆ ಟಿಪ್ಸ್ ಎಷ್ಟು ಕೊಡ್ತಾರ ಅದ್ರ ಮೇಲೆ ಡಿಪೆಂಡ್ ಮಾಡೋಣ
ಟಿಪ್ಸ್ ಏನ್ ಮಾಡೋಂಗ್ ಗೊತ್ತ ತಮ್ಮ, ನನಗೆ ಎಟ್ಟಾರ ಆಗ್ಲಿ ಹಂಚಿ ಬಿಡುದ, ನಿನಗೆ ಎಟ್ಟಾರ ಆಗ್ಲಿ ಹಂಚುದ.
ಅನ್ಸೋದು
ಆದ್ರ ನನಗ್ ಬಂದಿದ್ರಾಗ ನನಗ್ ಜಾಸ್ತಿ ನಿನಗ್ ಕಡಿಮೆ.
ಬೇಡ. ಕಾಯಂ ಕಸ್ಟಮರ್ ಒಬ್ಬ ಬರ್ತಾನ, ಅದನ್ನ ಪೂರ್ಣ ನನಗೆ ಇರಲಿ, ನನಗೆ ನನ್ನ ಮೇಲೆ ಭಾಳ ಜೀವ ಅದಾನವ.
ಆಯ್ತು.
ಹ್ಞೂ ಸಾಕು.
ಎಲ್ಲಿ ಹೋಗ್ಯಾರು ಹಡ್ಸಿ ಮಕ್ಕಳ್ರಿ ಇವ್ರು? ಇಲ್ಲಿ ನೋಡಿದ್ರೆ ಗಿರಾಕಿ ಕುಂತಾರ್ರಿ, ಏನು ಇವ್ರದ್ದು?
ಮಾಲಕಂದೊಂದ್ ದೊಡ್ಡ ಕಿರಿಕಿರಿ ಆಗೈತ್ಲಿಪ್ಪ.
ಆಹಾ, ಏನು ನೆಮ್ಮದಿಲಿ ಅವನು ಬತ್ತಿ ಹೊಡೆದ್ರ.
ರಾತ್ರಿ ಎಣ್ಣೆ ದೇವಸ್ಥಾನದಿಂದ.
ನಾ ಮಾಡ್ತೀನಿ ಮಾಡ್ತೀನಿ, ಟೆನ್ಷನ್ ತಗೋಬೇಡ.
ಆದ್ರ ಮಾಲಕ ಏನ್ ಮಾಡುದ್ಲಿ, ಬಾ ಕಿರಿಕಿರಿ ಮಾಡತ್ತಾನಲ್ಲ.
ಏ ಅವ್ನು ಹೆಂಗೆ ಮಾಡೋಣ ಗೊತ್ತ? ಇವತ್ತು ಆಮ್ಲೆಟ್ ಹಾಕೋಣ ಅಂತೇಳಿ ಅದ್ರ ಹೆಲಾಟ್ ಗುಳಿಗೆ ಹಾಕ್ಬಿಡುನ್ಲೆ.
ಹಾ, ಅಂಗಡಿಗೆ ಬಂದಿರ್ಬಾರ್ದು ನಾವು, ಹಂಗ ಮಾಡ್ಬಿಡು.
ಬಳತಾನಿಗೆ ಹೆಲಾಟ್ ಹತ್ತಿರ್ಬೇಕು ಅವಂಗ. ಆದ್ರೂ ಏನು ಅಲ್ಲಿಪ್ಪ ಗಿರಕಿ ಏನು ಕಾಡ್ತಾವಲ್ಲಪ್ಪ ಅವನು.
ತಗೋ ತಗೋ, ಇನ್ನೊಂಚೂರು ತಗೋಲಿ.
ಹುಡುಕು ಕುಡ್ದು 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 ಏನು ಗಿರಕಿ ಕಾಡ್ತಾವ ಅವನು.
ಅವ್ರಿಗೂ ಏನಾರ ಮಾಡೋಣ, ಬ್ಯಾಡ ಬೇಡ.
ಟೆನ್ಷನ್ ಲೇಪ.
ಮತ್ತ ಅವ್ರು ಬರ್ಲಿಲ್ಲ ಅಂದ್ರೆ ನಮ್ಮ ಕಮಿಷನ್ ಆಗಲ್ಲ. ಬಾ ಹೋಗ್ ಬಾ.
ಆಹಾ
ಲೇ ಮಾಲಕರ್ ಲೇ
ತಗರ ನಮಸ್ಕಾರ
ಬಾಯ್ಲಿ ಅಲ್ಲಿ ಹೋಗಾಕ ಬೇಡ, ಹುಚ್ಚು ಬಾಯ್ಲಿ ಈ ಕಡೆ.
ತಗರ.
ಮಾಲಕರ, ಇವ ಹೇಳಿದ್ರಿ.
ಆಮೇಲೆ ಕುಡಿ ಅಂತ ನಿಧಾನ ನಿಧಾನ ಒಂದು ನಿಮಿಷ. ಇದೆಲ್ಲ ಎದಕ್ಕೆ ಬೇಕು ನಿಮ್ಗೆ? ಹಾಂ, ಅಲ್ಲೇ ಊಟ ಗೀಟ ಮಾಡಿರಿ ಚಲೋ ತಂಗ. ಈ ಸಿಗರೇಟ್ ಗೇಟ್ ನೋಡ್ರಿ, ಇನ್ನೂ ವಯಸ್ಸೈತಿ ನಿಮ್ದು.
ಹ್ಞೂ
ಆಮೇಲೆ ಮನ್ಯಾಗ ಗಿನ್ಯಾಗ ಏನು ಸ್ವಲ್ಪ ತಿಳ್ಕೊರಿ, ನಾ ಏನು ಹೇಳಕ್ತೀನಿ.
ಆಯ್ತು ಆಯ್ತು ಆಯ್ತು.
ನಡ್ರಿ ಕೆಲಸ ಮಾಡಕ್ಕೆ ನಡ್ರಿ.
ಅವ ಪಾಪ ಯಾ ನಮ್ನಿ ಬೀತಿದ್ ನಮ್ಗ ಚಲೋ ಹೇಳಿದ್ ನೋಡ್ಲಿ ಅವ.
ಭಾಳ ಒಳ್ಳೆ ಮನುಷ್ಯ.
ಏ ಇನ್ನೂ ಎಷ್ಟೊತ್ತಾತು, ಏನು ಏನು ಮಾರ ಇವ್ರು. ಏ ಯಾ ಯಾರು ನೀನ?
ಹಾ ಏನ್ ಬೇಕ್ರಿ? ಏ ಹೆಂಗ್ ಕಾಂತ ನಿಮಗ? ಮಾಲಕ್ ಕಣಕ್ ಕಾಂತನ್ನ ವೇಟರ್ ಏನ್ ಬೇಕು ಹೇಳ್ರಿ, ಬಡ ಬಡ ತಿಳಿ ಕಳ್ಸ್ಬೇಡ್ರಿ ಒಂದ.
ಏ ವೇಟ್ರ ಆದ್ರೆ ಚಂದಿಗೆ ಯಾವ್ದು ಅಂತ ಅಲ್ಲಿ ಕುಂತ್ ಕೇಳಿ, ಏ ಇಲ್ಲಿ ಯಾಕೆ ಬಂದು ಕುಂತಿ? ಹ್ಞೂ ಅಪ್ಪ ಹೋಗು ನಡಿ ನಾವ.
ಏ ಕುಂದ್ರಿ, ನೋಡಾಕರ ಕೆ ಜಿ ಎಫ್ ಗಾರ್ಡನ್ ತಮ್ಮ ಮಾತಾಡಿದಂಗ ಅದಿರಿ, ಕುಂದ್ರಿ ಮೇಡಮ್.
ಲೇ
ಅಲ್ಲ ಏನ್ ಬೇಕು?
ಏನ್ ಬೇಕು ನಿನಗ?
ಅಪ್ಪ ಏನ್ ಬೇಕು ನಿಂಗ? ಎಗ್ ರೈಸ್ ಅಂತ್ರಿ ಅವಂಗ.
ನಿನಗ?
ನನಗೆ ಚಿಕನ್. ನಂಗೆ ಮತ್ತ ತತ್ತಿ. ತತ್ತಿ ಬೇಕಂತ್ರಿ. ಏ, ಯಾಕ್ರಿ
ಏ ಕೂತು ತತ್ತಿ ಮಾರಿ ಅವನ.
ಬೈಬೇಡ್ರಿ ಹುಡುಗಗು ಪಾಪ.
ಏನ್ ಹೋಗ ಒಂದ್ ಎಗ್ ರೈಸ್ ತೊಗೊಂಬ್ರೋಗ.
ತಿನ್ನಕ್ ಹೇಳಾತದ.
ಒಂದ್ ಏ ಒಂದ್ ಎಕರೆ ಸಿಗಿ ಇಷ್ಟು ಮಂದಿ ಬರೋದು ಕಾಡುದು.
ಮತ್ ನಮಗ್ರಿ
ಲೇ ಏ ಏ ಏ ಓನರ್ ಕರ್ಲಿ ಲೇ.
ಇಲ್ಲ ತಡ್ರಿ. ಏ ಏ, ರೀ ಹಂಗ ಹೊಡಿಬೇಡ್ರಿ.
ಆಯ್ತು ಎಕರೆ ಅಲ್ರಿ, ಮೇಲೆ ಉಳ್ಳಾಗಡ್ಡಿ ಲಿಂಬೆ ನಿಂದ ಹಾಕ್ಲೇನ್ರಿ?
ಹಾ ಮೊದಲ ಉಳ್ಳಾಗಡ್ಡಿ ಅವನ್ನೆಲ್ಲ ಟೇಬಲ್.
ಆಯ್ ಹಾ ಆಯ್ತು ನಾನು ತರ್ತೇನ್ರಿ. ಮಾಲಕ್ರಿಗೆ ಹೇಳ್ತಾರೆ ಕೊಡೋದು ಮೂವತ್ತೈದು ರೂಪಾಯಿ ಎಕರೆ ಸಿಗಿ.
ಸುಮ್ಮನೆ ಇಲ್ಲ ಹೇಳ್ರಿ, ನೀವು ತಗೊಂಬರ್ರಿ ಅನ್ನೋರು ರೀ. ಹಂಗೆಲ್ಲ ಕೈ ಮಾಡಕ್ ಹೋಗ್ಬೇಡ್ರಿ ರೀ.
ಹ್ಮ್ ಇಲ್ಲ ಹುಚ್ಚು.
ಸಾರಿ ಸಾರಿ.
ಹುಚ್ಚ ಮೆಂಟಲ್ ಮಾಡ್ದಂಗ ಮಾಡ್ತಾರಲ್ರಿ ಇವ್ರು. ಏನ್ ಕರ್ ಹೋಮರ ಎಂತ ಹೋಟೆಲ್ ಕರ್ಕೊಂಬಂದಿ?
ಏ ಹೋಟೆಲ್ ಜಗ್ ಜಗ್ ಫೇಮಸ್ ಐತಿದ ಇಲ್ಲಿ ಸುತ್ತಮುತ್ತ ಹಳ್ಳ್ಯಾಗ ಎಲ್ಲ ಫುಲ್ ಹವಾ ಐತಿ ಇದ್ರದ.
ಅನ್ನಾರ ಅನ್ನಾರ ಒಂದಿಷ್ಟು ನೀರ್ ಹಾಕ್ರಿ, ಬ್ಯಾಸರ ಆಗಿ ಬಿಟ್ಟದ್ರಿಪ್ಪ.
ಬ್ಯಾರೆ ಬೇರೆ ಟೇಬಲ್.
ಸಪ್ಲೈಯರ ಸರಿ ಇಲ್ಲ ಕರಿ ಇಲ್ಲಿ.
ಏ ಸಪ್ಲೈಯರ್ ಗಣ ವಿಚಿತ್ರ ಅದನ್ರಿಪ್ಪ. ಅಲ್ಲಿ ನಾವು ಆರಾಮ್ ಬಂದು ಒಂದು ಸ್ವಲ್ಪ ಏನೋ ತಿಂದು ಉಂಡು ಹೋದ್ರ ಬಿಡು ನಾವು ಮಾಡಿದ್ರೆ ಬಂದು ನೋಡಿಲ್ಲ ಎಲ್ಲ ಇದು ಮಾಡಿಬಿಟ್ಟ. ಛೇ,
ಅದೇನ್ ಸಪ್ಲೈ ಮಾಡ್ತಾರೋ ಏನು ಮಾಡ್ಬೇಕು.
ಹಾ ಹೋಗ್ಲಿ ಬಿಡ್ರಿ ಅಣ್ಣಾರೇ. ಏನ್ ಬೇಕ್ರಿ ನಿಮ್ಗೆ?
ನೀವ್ಯಾರ್ರಿ?
ನಿಮ್ಗೆ ಏನ್ ಬೇಕು ಹೇಳ್ರಿ.
ಹೇಳೈತ್ರಿ, ಆರ್ಡರ್ ಕೊಟ್ಟೈತಿ. ನೀವ್ಯಾರ?
ಅವತ್ತ ಅವ್ ತರಂಗಿಲ್ರಿ ಹೇಳ್ರಿ. ನಾ ತರ್ಬೇಕ, ವರ್ಷ ಇದಾನೆ ನಾ ತರವ.
ಏ ಈ ಹೋಟೆಲ್ನಾಗ ಇರೋ ಎಲ್ಲಾರು ಅವ್ರ ಅದಿರೇನ್ಲಿ? ಅವು ಹಾಫ್ ಸೊಳ್ಳೆ ಮಕ್ಳ.
ಏ ನೀ ಫುಲ್ ಸುಳ ಮಗ ಹೇಳ್ರಿ, ಏನ್ ಬೇಕು ಹೇಳ್ರಿ.
ಹ್ಞೂ ಏ ನಡ್ಲಿಯಪ್ಪ ಹೇಳು.
ಏ ಬ್ಯಾಡ ಬ್ಯಾಡ್ರಿ ಅಣ್ಣಾರ, ಹೇಳ್ರಿ ಏನ್ ಬೇಕು ಹೇಳ್ರಿ ನಿಮಗೆ.
ಇದು ಮಾಡೋ ಕ್ಲೀನ್ ಮಾಡಿದ ಮೊದಲು ಹೇಳ್ತಾನೆ.
ಹೇಳ್ರಿ ಏನ್ ಬೇಕು ನಿಮ್ಗೆ?
ಒಂದು ಎಗ್ ರೈಸ,
ಹಾ ಒಂದ್ ಎಗ್ರೆಸ್ ರೀ.
ಎಕ್ಸ್ಟ್ರಾ ಉಳ್ಳಾಗಡ್ಡಿ
ಎಷ್ಟ್ರಾ? ಹಾ ಉಳ್ಳಾಗಡ್ರಿ.
ಹೇಳಂಗ ಒಂದಿಟ್ಟ.
ತಡ್ರಿ, ಇಲ್ಲಿಂದ ನಾ ಅಂಬಾನಿ ಸರ ಇಲ್ಲಿಂದ ನಾವು ಹೋಯ್ತಾನ್ರಿ ನಮ್ಮ ಹೋಟೆಲಿಂದ. ಅಂಬಾನಿ ಸರ ಒಳಗ ಪಾರ್ಸಲ್ ರೆಡಿ ಐತ್ರಿ. ಇಲ್ಲಿ ಯಾವ ಒಂದ್ ಎರಡು ಕಾಂಜಿ ಪಿಂಜಿ ಬಂದಿದ್ದು ನಿಮಗಲ್ರಿ ಅಣ್ಣ, ನಿಮಗಲ್ರಿ ನಿಮಗಲ್ರಿ ನಿಮಗಲ್ರಿ, ನಾ ನಿಮ್ಗೆ ಹೊಳ ಅಂತ ಹೇಳ್ರಿ. ಹೇಳ್ರಿ ಒಂದ್ ಎಗ್ರೆಸ್ ರೀ,
ಹಾಂ, ಒಂದು ಕುಚ್ಚು ತತ್ತಿ.
ಒಂದ್ ಖುಷಿ ತತ್ತಿ ಮಾರಿ ಹಂಗ ಒಂದ್ ಖುಷಿ ತತ್ತಿ ರೀ ಸರ್. ಮತ್ರಿ
ನಿಂಗೇನಂದಲ್ಲ ಚಿಕನ್.
ಚಿಕನ್
ಹಾ ಚಿಕನ್ ಸರ.
ಹಾಂ, ಒಂದು ಸ್ವಲ್ಪ ಬೋನ್ಲೆಸ್ ಇರಲಿ.
ಹಾ ಬೋನ್ ಇಲ್ಲ ಬೋನ್ಲೆಸ್ ಚಿಕನ್ ರೀ. ಹಾ ರೀ.
ಹ್ಞೂ, ಒಂದು ಸ್ವಲ್ಪ ಕ್ಲೀನ್ ಮಾಡಿದ್ರು ಮೊದಲು.
ಅವ್ನು ಬರ್ತಾನ್ರಿ, ನಾ ಇಷ್ಟು ತಂಬರ್ತಾನ್ರಿ, ಒಂದ್ ಅರ್ಧ ತಾಸು ಆಕೈತಿ ಕುಂಡ್ರಿ ಬನ್ನಿ.
ಒಂದು ತಾಸ ಅಂತಾರ ಹಂಗ ಲಘು ತೊಂಬಂದು ಕೊಡ್ತಾರ. ಎರಡು ನಿಮಿಷ ತಡಿ.
ಅವ ಒಂದ್ ತಾಸ ಅಂತ ಹೇಳದನ, ನಾವು ಕುಂತ ಎರಡ್ ತಾಸ ಆತೀಗ. ಅವೇನ್ರ ಇನ್ನೂ ಒಂದ್ ತಾಸ ಕಾದಿಸ್ತೀನಂದ್ರ ಹುಡುಗ ತಲೆ ತಿರುಗಿ ಬೀಳ್ತೈತಿ.
ಎಕ್ಸ್ಟ್ರಾ ಉಳ್ಳಾಗಡ್ಡಿ ಹೇಳಿ ಅಂತ ತಡಿ.
ಎಕ್ಸ್ಟ್ರಾ ಉಳ್ಳಾಗಡ್ಡಿ ನಿನ್ ತಲ್ಯಾಗ ಹಾಕೊಂಡ್ ಕುಂದ್ರ ನಾವ್ ಹೋಗ್ತೀವಿ.
ಏ ಏ ತಡಿ, ಏ ಕುಂದ್ರ, ಹತ್ತು ನಿಮಿಷ ಬರ್ತಾನ ಹಂಗ ಅಂತಾನ.
ನಡಿಪ ಹೋಗೋಣ.
ದೇವಿ ಬರದೆ ನಾವು ಯಾವ ಗಾಡಿ ಮದ್ವೆ ರೀತಿಯ ಮಾಡತಿ. ಏ ನಾವು ಚಪಲ್ ನಿಂದ್ರ ಹೋದಲ್ಲಿದೆ. ಬಂದಳು ಬಂದನು ಬಾವ ಬಂದ ಅವನು ಅವನು ಬಾವಲ್ಲಿ ಚಪಲ್. ಹಲೋ ಹಲೋ ಕೈಯಾನು ಹೇಳ್ತಾರೆ ಕೈಯಾಗೋಬೇಕ. ಅವ ಬಂದನು. ಏ ಯಾವ ನಡಕ್ ನಡಕೊಂಡಿದ್ದೆ ಮಗ.
ಏ ಹೊಟ್ಟಿಗೆ ಹಣ ತಿಂತಿ ಏನ್ ತಿಂತಿ? ಸಣ್ಣ ಹುಡ್ಗನ್ ಹೊಡಿತಿಯಲ್ಲ.
ಯಾವ ನೀ ದೊಡ್ಡವನ? ಏ ದೊಡ್ಡ ಸಲ ಹೇಳ ಕೊಂಡ್ರಿ ಆಯ್ತು ಜನ.
ಏ ಸೀದಾ ಮಾತಾಡ್ಲಿ, ಸುಮ್ ಕುಂದ್ರ.
ಏ ಸುಮ್ ಅಷ್ಟೇ ಕಪ್ ಚುಪ್ ಶಿಡನ್.
ಏ ಅತ್ತ ಎಲ್ಲಾರು ಹೋಗಿ ಮಾಡ್ಲಿ.
ಏ ಶಿಡನ್ ಶಿಡನ್
ಏ ಲಘು ತಗೊಂಬರ್ಲಿಪ್ಪ, ಎಷ್ಟೊತ್ತು ಮಾಡತ್ತೀರಿ?
ಎಂತ ಹೋಟೆಲ್ ಕರ್ಕೊಂಡ್ ಬಂದಿದ್ಯೋ.
ಬಾಟ್ಲಿ ಬೇರೆ ಅದು ಜನ.
ಏ ಬಾಲಿಪ್ಪ, ಅತ್ತಾಗ ಹೋಗಿ ನಡಿ ನಾವು.
ಏಯ್ ಕೊಡ್ರಿ ಕೊಡ್ರಿ ಚಾಂಡ್ರಿ ಕೊಡ್ತಾನೆ ಬಾಟ್ಲಿ ತಗೊಂಡ ಎಲ್ಲೇ ಕೂತಿರ್ಬೇಕ. ಏ ಒಂದು ನಾಟಕ ಮಾಡತ್ತೀರನ ಈ ಜಾನು? ಹಾಂ ಹಾಂ ಕುಂತಾನೆ ಇತ್ತಾಗ.
ಅತ್ತ ಅತ್ತ ಕುಂದ್ರಿ ಅಣ್ಣವ್ರ, ಅತ್ತ ಕುಂದ್ರಿ.
ತಗೋ ತಗೋ, ಎಷ್ಟು ಸಾರಿ ಬೇಕು ಇನ್ನೂ?
ಅಣ್ಣ ಬಡ ಬಡ ಮಾಡೋಣ ಸ್ವಲ್ಪ ಜಲ್ದಿ, ಸಾಕತ್ತ ಬಸ್, ಜಲ್ದಿ ಬಡ ಬಡ ಮಾಡ.
ಇಲ್ಲೇ ಮಾಂತ್ಯ, ಅವ್ನು ಕುಡುಕ್ ಸುಳೆ ಮಗ ಬಂದಾನ್ಲಿ.
ಹಾ ಹೋಯಪ್ಪ ಅವನ ಬಂದ
ಆ ಆ ಹೋಸಲ ನಾ ನಾ ನಾಯಿ ತಂದು ಇದು ಹುಲಿ ಮರಿ ಹುಲಿ ಮರಿ ಅಂತ ನಿಂತಿದ್ ಗೊತ್ತ ಹಾಪ್ ಸೊಳೆ ಮಗವ.
ಓ ನನ್ನ ಚಡ್ಡಾಗ ಹುಚ್ಚು ಬಿಡಮ್ಮ. ಹಾ
ಹ್ಞೂ, ಅವ ಬಂದಾನ. ನೀ ಅವನೊಬ್ಬನ ಹ್ಯಾಂಡಲ್ ಮಾಡ.
ಹಾ
ಅವೊಬ್ಬ ಬಿಕಾರಿ ಹಾಪ್ ಹರ್ಚ್ಕೊಂಡು ಬಂದಾನಲ್ಲ, ಫ್ಯಾಮಿಲಿ ಕರ್ಕೊಂಡು ಅವನೊಬ್ಬನ ಹೆಂಗಾರ ಕಂಟ್ರೋಲ್ ಮಾಡ.
ಹಾ
ನಾನು ಒಂದು ಪಾರ್ಸಲ್ ಐತಿ ಕೊಟ್ಟು ಬರ್ತಾನೆ, ರಾತ್ರಿ ಅವಸ್ಥೆ ತರ್ತಾನಂತೆ.
ಬರ್ದ ಕೊಡ್ ಬರ್ತೀಯಾ? ಹಂಗಾರ ಅಲ್ಲೇ ಬಂದ್ಬಿಡ ಹಂಗಾರ ಅಡ್ಡ ಕಡೆ.
ಆಯ್ತು.
ಹಾ ಹಾ ಅಣ್ಣ ತಾನೇ ಹಾಕಿ ರೈಸ್ ಇದನ್ನ ಸರಿ ಅಣ್ಣ ತಗೋ.
ನಾ ಹೇಳಿಲ್ಲ ಲಘು ಬರ್ತೈತಿ ಅಂತಂದ. ಏ ಒಂದ್ ಸ್ವಲ್ಪ ಇನ್ನೂ ಸ್ವಲ್ಪ ಉಳ್ಳಾಡಿ ಹಾಕ್ ಹೋತಮ್ಮ.
ಏ ಇಷ್ಟ ರೀ ಒಂದು ಎಕರೆ ಉಳ್ಳಾಡಿ ಎಷ್ಟು ಕೊಡ್ಬೇಕ್ರಿ ಹಂಗ?
ಏ ಹಾಕ್ ಹೋತಮ್ಮ, ನಮ್ದು ಹೊಸ್ದಾಗಿ ಮದ್ವೆ ಆಗಿತ್ತು.
ಹಾಂ, ಹೊಸ್ತ ಹೊಸ್ತ ಮದುವೆ ಐತಿ.
ಏ ಅಣ್ಣಾರ ತಿನ್ರಿ, ಅದ್ರಾಗ ತಿನ್ರಿ ತಿನ್ರಿ, ನೀವೇನ್ರಿಪ್ಪ?
ಏ
ಯವ್ವ ಯಪ್ಪ, ಅಲ್ಲೇ ಬಿಟ್ಟು ಬಂದಿರಲ್ಲ ನಾನು.
ಅವ್ನು ನೋಡ್ಲಿಲ್ಲ ಅವ್ನು ನೀನು.
ನಾ ಹತ್ಯಾನಂತ ಮಾಡ್ಬಿಟ್ಟೇನ್ರಿಪ್ಪ.
ಏ ಅದು ಹತ್ತು ಇರಲಿ.
ಹತ್ತೇನಂತ
ಅವ ಎರಡು ಮಕ್ಕಳು ಇವು ನಿಮ್ಮವನ
ನಮ್ಮವ್ರಿ ಮತ್ತೆ
ಅಲ್ಲ, ಮತ್ತು ನೀನು ನೋಡಿದ್ರೆ ಎರಡು ಮಕ್ಕಳು ಹಡ್ದಂಗಿಲ್ಲ. ಇವು ನೋಡ್ರಿ ಹೊಸ್ದಾಗಿ ಮದುವೆ ಅಂತಾನೆ. ಇವು ಏನು ಎರಡು ಮೊದಲ ಟಪ್ಕೊಂಡು ಬಿದ್ದಾವನು? ಹಾಂ, ಏ ಕುಂದ್ರದ್ರೊಳಗೆ ಜಾಸ್ತಿ ಹೆಚ್ಚವ್ರು ನಕ್ಕೆ ಇಡ್ತಾರೆ ಬಾಡ್ಲಿ.
ಅತ್ತ ಹೋಗ್ ನಡಿ ನಾವು.
ಎರಡು ಮಕ್ಕಳು ಬಂಗಾರ ಅಂತ ಮಕ್ಕಳದಾವ.
ಏ ಕುಂದ್ರಲೇ.
ಕುಂದ್ರಪ್ಪ.
ಏಯ್
ಏ ನಮ್ದು ಏನೋ ಫ್ಯಾಮಿಲಿ ಏನೋ ನಾವೇನಾರ ಹಾಕೊಳ್ಳೋದು ನೀ ಯಾಕೆ?
ಫ್ಯಾಮ್ಲಿ ಅಂದ್ರೆ ಹೊಟ್ಟಿಗೇನು? ಏ
ಏ
ಏ ಮುಚ್ಚು ಬಾಯಿ.
ಏ ಮಾಂತ್ಯ
ಹಾ ರೀ
ಬಾ ಇಲ್ಲಿ.
ಯಾಕ್ರಿ ಗೌಡ್ರ?
ಏನಾದ್ ನೋಡೋರ್ದ ಟೇಬಲ್, ಮೂರು ನಂಬರ್ ಟೇಬಲ್ದ ಏನಾದ್ ನೋಡೋದೆ.
ಎಲ್ಲ ಡೇಂಜರ್ ಗಿರಕ್ ರಿಪ್ಪ ಎಲ್ಲಿ ಹೊಡೆದ್ಬಿಟ್ಟಾರ ಅಣ್ಣಾರ. ನೀವು ಮಾತಾಡೋದು ಮಾಲಕ್ ನಾನು ನೋಡ್ಯಾತಾನೆ, ಎದಕ್ಕೆ ಕೆಲಸ ಆಗತ್ರಿ ಅಣ್ಣಾರ?
ಏ ಇಲ್ಲ, ನಮ್ಮ ಇವ
ಇಲ್ಲ ಎಗರ್ ಸೋಡನಲ್ರಿ. ಹೇ ಬಿಡು, ಇವ ಯಾರ್ರಿ?
ಇವ ನನ್ನ ಮಗ ಅಲ್ಲೇ ಒಂದು ಸ್ವಲ್ಪ ಇಲ್ಲೇ ಪೆಟ್ರೋಲ್ ಹಾಕ್ಸೋ ಒಂದು ಸ್ವಲ್ಪ ಬಿಟ್ಟು ಹೋಗಿದ್ದೆ, ಹುಚ್ಚಿ ಹೋಗಿದ್ದ.
ಎಷ್ಟು ಮಕ್ಕಳು ಅದ್ರಿ? ದಾರಿ ದಾರಿ ಬಿಟ್ಟು ಬರೋಂಗದ್ರ ನಿಮ್ಮ ಮಕ್ಕಳು?
ಏ ಹೇಳ್ದಷ್ಟು ಕೇಳಿ ಮರ, ನಿನ್ನ ಅವನ ಅದಲ್ಲ.
ಹೇಳ್ರಿ ಹೇಳ್ರಿ.
ಒಂದು ನಾಲ್ಕು ಪ್ಲೇಟ್ ಒಂದು ಸ್ವಲ್ಪ ಎಕ್ಸ್ಟ್ರಾ ಶಿರ್ವಾ ತೊಂಬ.
ಹಾಂ ರೀ, ಎಷ್ಟು ರೀ ಅಣ್ಣ? ನಿಮಗೇನ್ರಿ
ಏ ನನಗೆ ಏ ಹೇಳಿ ಟೇಬಲ್ ಕೊಂಡ್ರು ಟೇಬಲ್ ಕೊಂಡ್ರು ಅಂತ ಮಕ್ಳು ಅವು ಎಲ್ಲರ ದೇವರು ಎರಡು
ಇವನ್ನ ಆ ಟೇಬಲ್ ಕುಂದ್ರಿಸ್ಬಿಡ
ಏನ್ ಬೇಕು ಹೇಳ್ರಿ?
ನನಗೊಂದು. ಏ ನಿನಗೇನು ಇಷ್ಟ ಆಗ್ಯದ ತಮ್ಮ ಹೋಗಿ ನಡಿ ನಡಿ.
ಆಯ್ತು ಕೋಳಿದು ಇದು ಏನಂತಾರಲ್ಲ ಅದ
ಹಾಂ, ಕೋಳಿದೇನ ಏನು ಇಂತದ ಕೈ ಹೌದು.
ಎಗ್ ರೈಸಿಗೆ ಸಿರವಾ ಗಿರವಾ ಕೊಟ್ಕೊಂತ ನೀವು.
ತಮ್ಮ.
ಹಾಂ ನನಗದು ಗೊತ್ತಿಲ್ಲ ರೀ.
ಶಿರ್ವಾ ಚಲೋ ಐತಿಲ್ಲ?
ನನ್ನ ಕೆಲಸ ಏನಾದ್ರು ಬೇಕಾದ್ರೆ ತಂದು ಕೊಡ್ದಷ್ಟೇ. ಆ ಸರಿ ಐತೆ ಚಲೋ ಐತೆ ನಂಗೆ ಗೊತ್ತಿಲ್ಲ
ಹೋಗ್ ಹೋಗ್ ಹೋಗು.
ರೇ.
ಮಮ್ಮಿ ಪ್ಲೇಟ್ ತಂದಿಲ್ಲವ,
ನಮ್ಮ ಅಂಗಡಿ ಬಂದು ಸಿರವಾ ಬಗ್ಗೆ ಕೇಳ್ತಿರಲ್ರಿ ಅಣ್ಣಾರ. ತೇ
ಪ್ಲೇಟ್ ತಗೊಂತ ಹೇಳ್ರಿ.
ಹಾಂ ರೀ ಅಣ್ಣ.
ಮೊದ್ಲು ಕ್ಲೀನ್ ಮಾಡ್ಸ.
ಏನಪ್ಪ ಇವತ್ತು ಏನು ಇಲ್ಲಲ್ಲ ನೋಡಿ, ಮಂದಿನೂ ಬರಾಕ್ತಾ ಬರೀ ಒದ್ರದ್ದು ಆಗ್ಬಿಟ್ಟೈತಿ. ಮಾಂತೇಶಿ, ಅದು ಆ ನಂಬರ್ ಟೇಬಲ್ ಸಾಫ್ ಮಾಡಪ್ಪ, ಅದು ಬರೀ ಒದ್ರದ್ದು ಆಗ್ಬಿಟ್ಟೈತಿ ನೋಡಪ್ಪ. ಪಗಾರ್ಗ ಅಂದ್ರೆ ಮೊದಲು ಬಂದು ನಿಂದ ಒಂದು ತಾರೀಕಿಗೆ ಅಂದ್ರೆ.
ಏನು ಮನಿಗೆ ಹೋಗೋದು ಹೊತ್ತಾತ ನಮ್ಗೆ. ಅಣ್ಣಾರ, ಏ ಅಣ್ಣಾರ ತೋರಿ.
ಹಾಂ, ಏನಪ್ಪ ಏನು?
ಹಾ ಅಣ್ಣ, ಏನ್ ಬೇಕಣ್ಣ?
ಏನೇನೈತ್ರಿ ಅಣ್ಣ?
Chicken masala, chicken Kolhapuri, chicken Hyderabadi, chicken chicken Gadag, chicken ಕೊಳ, ಇದು ಚಿಕನ್ ಧಾರವಾಡ.
ಏ ಗದಗ ಪದಕ ಏನ್ ಬೇಡ, ಒಂದು ಚಿಕನ್ ಊಟ ಕೊಟ್ಬಿಡು ನನಗೆ.
ಹಾಂ ರೀ, ಚಿಕನ್ ಕೊಟ್ರಲ್ಲ ಅಣ್ಣ ನಿಮಗೆ ರೀ?
ಚಿಕನ್ ಕೊಲ್ಹಾಪುರಿ.
ಮಸ್ತ್ ಚಿಕನ್ ಕೊಲ್ಹಾಪುರಿ ರೀ, ಮಸ್ತ್ ಕೊಡ್ತಾನೆ. ಇಲ್ಲ ಏನೋ ಸಂಗತಿ.
ತಗೋ ಟೈಮ್ ಇಲ್ಲ.
ಆತಾ ಹೋಗೋಣ ಹೋಗೋಣಪ್ಪ. ನೀ ಒಪ್ಪತ್ತದೀನಿ ಇಲ್ಲ? ಆಯ್ತು ತಡಿ ನಡಿ, ಇದೊಂದು ಚಲೋ ಆತ.
ನಡೀರಿ
ಮಾಂತೇಶ್,
ನಡಿಯಪ್ಪ.
ಏ ಕುಂದ್ರು ಸುಮ್ಮನೆ.
ಏ ಯಾರು ಎಲ್ಲಿ
ಹ್ಞೂ ಬರ್ಪ ಮರ, ಹ್ಞೂ ನಡಿ.
ಏನು ಇಲ್ಲ ಮನಿ ಮಟ್ಟ ಇಲ್ಲ.
ಅವ್ನ
ಏ ಬಿಡ್ರಿ ರೀ.
ಏ ಏನ್ಲ ನಿಂದ ಕೇಳ,
ಏ ಯಾರು? ಏಯ್
ಏ ಏನ್ರಿಪ್ಪ ಇದು?
ಏನ್ ಮಾಡಿ ಹಿಡ್ಕೊಂಡಿದ್ದಿ?
ಜಾನು.
ಏ ಜಾನು,
ಬರ್ರಿ ಬರ್ರಿ ಬರ್ರಿ.
ಎಷ್ಟತ್ರ ಬಿಲ್ಲ?
ಮಾಂತೇಶ್, ಮಾಂತೇಶ್,
ಹಾಂ ಸೌಕರ, ಯಾಕೇನಾತ್ರಿ?
ಯಾಕ್ರಿ?
ಸೌಕರ ಹಾಕ್ರಿ. ಹೇಳಿ ಲೇ ಲೇ ಅಂಗಡಿ ಇಟ್ಟೇವ್ ಲೇ.
ಏ
ಏ ಬಿಡ್ರಿ ಆ ಕಡೆ ನೋಡ್ರಿ.
ತಡ್ರಿ, ತಗೊಳತ್ತೇವೆ ಒಂದಿವ್ಸ.
ಏ ಅದ್ರ ಒಳಗೆ ಇಡ್ರಿ ಅದನ್ನ.
ಏ ಸ್ವಲ್ಪ ತಡಿಯೋ.
ಎಗ್ರಸ್ ತೊಗೊಂಡು ಕಾಸು ಬಡಿ ಸ್ವಲ್ಪ ಖಾಲಿ ಮಾಡತ್ತ ನೋಡ್ರೆ.
ಏನ್ ಇದು? ಏ
ಅಲ್ರಿ,
ಅಲ್ಲ
ಎಷ್ಟಾತ ಬಿಲ್ದು? ಎಷ್ಟಾತ ಹೇಳಿ.
ಸೌಕರ ಎರಡು ನೂರು ರೂಪಾಯಿ ಆಗೈತೆ ನೋಡ್ರಿ ಇವ್ರದ್ದು.
ಹಾಂ, ಎರಡ್ನೂರು
ಹಾಂ ಏ ನೂರ ಮೂವತ್ತು ರೂಪಾಯಿ ಎಗ್ರೆಸ್, ಮೂವತ್ತು ರೂಪಾಯಿ ಶಿರ್ವಾ, ಮತ್ತು ನಲ್ವತ್ತು ರೂಪಾಯಿ ನಾನು ಟಿಪ್ಸ್ ಕೊಡಂಗಿಲ್ಲ ಖುಷಿ.
ಲೇ, ಹಾಂ ಹಾಂ, ಏನಿಲ್ಲ, ಹೊರಗೆ ಹೋಗಿದ್ರ ಐವತ್ತು ರೂಪಾಯ್ದಾಗ ಊಟ ಆಕಿತ್ತು ನಮ್ಗೆ.
ಅನ್ನಾರ ಗಾಳಿಗೆ ವಾತಾವರಣಕ್ಕೆ ಕುಂತಲ್ಲೇ ಸರ್ವ್ ಮಾಡೋಲ್ರಿ, ಮತ್ತೆ ಏನು ಐತಿಲ್ರಿ ಅದು.
ಕೊಡ್ರಿ ಕೊಡ್ರಿ, ಏನಾಗ್ತದೆ ಮೂವತ್ತು ರೂಪಾಯಿ?
ಹಾಂ
ಏನು ಹೆಚ್ಚಿಗೆ
ಏನಾಗೈತಲ್ಲ,
ಸಿರ್ವಾ ಹೆಂಗಿತ್ತು?
ಆಗ್ತದೆ?
ಸಿರ್ವಾ ಹೆಂಗಿತ್ತು?
ಶರ್ವಾ ಪೂರ ಹರೈತಿ.
ಆರಿದ್ರು ತಿಂದ್ರಿ ಇಲ್ಲ? ಕೊಡ್ರಿ ರೊಕ್ಕ ಕೊಡ್ರಿ, ಜಲ್ದಿ ಕೊಡ್ರಿ, ಟೈಮ್ ಇಲ್ಲ.
ಚಿಲ್ಲರ್ ಒಂದ್ಕಡೆ
ನನ್ ಕಡೆ ಇಲ್ರಿ, ಬಿಟ್ಟು ಬಂದೆ ಪರ್ಸ್
ಹಾ ಬಂದೆ ಬಂದೆ.
ಕೊಡಕ್ ಬೇಡ ಇದ್ರ
ಅದಾವಿಲ್ರಿ.
ಅದಾವ ಅದಾವ.
ಅವ ಎಲ್ಲೇ ನಾಲ್ಕು ನಂಬರ್ ಟೇಬಲ್ ಅವ.
ಹೌದ ಅಲ್ಲೇ ಅದ.
ಮಮ್ಮಿ ಮಮ್ಮಿ ನಂಗೆ ಐಸ್ ಕ್ರೀಮ್ ಐಸ್ ಕ್ರೀಮ್ ಬೇಕಂತ್ರಿ ಇವಂಗ.
ಅವ್ನು ಚಳಿ ನೋಡ್ತೀನಿ ಮತ್ತೆ ಒಂದು ಸುಮ್ಮನೆ ಒಂದು ಹತ್ತು ರೂಪಾಯಿ ಕೊಡಿಲ್ಲ ತಮ್ಮ ಎಲ್ಲ.
ಕಳ್ಸಿಗ ಇಪ್ಪತ್ತು ರೂಪಾಯಿ ತೊಗೊಂಡ್ಬಿಟ್ಟ ನೋಡಿದ ಒಳಗೆ. ಏನು ಮಾರ.
ಎಷ್ಟೊತ್ತು ಮಾಡ್ತಾರೋ ಮರ ತರಾಕ ಇವ್ರು?
ತಡಿ ನಾ ಕರೀನಂತ ತಡಿ.
ಎಲ್ಲಾರು ನೋಡಿದ್ರೆ ಫೇಮಸ್ ಅಂತಾರೆ ಇದೆ ಮೇಲೆ ದಬ ನೋಡಿದ್ರೆ ಎಷ್ಟೊತ್ತು ಮಾಡ್ತಾರಲ್ಲಿ ತರಾಕ?
ಹಾಂ, ಅದಕ್ಕಂತ ಇಲ್ಲಿ ಬಂದೇವಲ್ಲ ಅಣ್ಣ.
ಇವ್ರವ್ರ ಲೇಬರ್ ಸೊಳೆ ಮಕ್ಕಳು ಸರಿ ಇಲ್ಲ ಇವ್ರ. ಏ ಬಾಲೇಪ, ಎಷ್ಟೊತ್ತು
ಬಂದೆ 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 ತೋರಿ. ಇನ್ನೂ ತರದ ಹತ್ರ ತೊಗೊಂಬರ್ತಾನೆ ಹೋಗಿ.
ತೊಂಬ ಜಲ್ದಿ ತೊಂಬ, ಟೈಮ್ ಇಲ್ಲ.
ಏ ಭಾರಿ ಗಿತ್ತಪ್ಪ ಅಡಿಗೆ ಮತ್ತ.
ಏ ಮಸ್ತ್ ಆಗೈತಣ್ಣ, ರುಚಿನೂ ಹಂಗೆ ಐತಣ್ಣ ಎಲ್ಲ.
ಏ ಭಾರಿ ರುಚಿ ಕೊಟ್ರ ಅಡಿಗೆ.
ಮಸ್ತ್ ಐತೆ,
ಅಣ್ಣ
ಫೆಸಿಲಿಟಿ ಚಲೋ ಐತಿ ಇಲ್ಲಿ.
ಮಸ್ತ್ ಐತೆ.
ಅಲ್ವಾ? ಏ ಆದ್ರೂ ಅಡಿಗೆ ಭಾರಿ ಆಗಿತ್ತಪ್ಪ.
Thanks ಸೌಕರ್ ತೋರಿ, ಒಂಬೈನೂರ ಐವತ್ತಾಗೈತೆ ನೋಡ್ರಿ.
ಇನ್ನೂರ ಐತಾತ ಏನೋ ಭಾಳ ಕಮ್ಮಿ ಆತಲ್ಲ ಇದೆ.
ಹಾಂ
ಇಷ್ಟೆಲ್ಲ ಫೆಸಿಲಿಟಿ ಐತಿ ಇಲ್ಲಿ.
ಚಲೋ ಐತಣ್ಣ. ಇನ್ನೊಮ್ಮೆ ನೆಕ್ಸ್ಟ್ ಟೈಮ್ ಬಂದ್ರೆ ಇಲ್ಲೇ ಬರೋಣ.
ಏ ಅಷ್ಟ ಮಾಡೋಣ ನಡಿ, ಕೊಟ್ಟು ಬರೋಣ.
ಕ್ಯಾಶ ಫೋನ್ಪೇ ರೀ?
ಫೋನ್ಪೇ ಮಾಡ್ತೀವ?
ಫೋನ್ಪೇ ಮಾಡ್ತೀರಿ?
ಹಾಂ, ಸ್ಕ್ಯಾನರ್ ತಂದ್ಬಿಡು.
ಕ್ಯಾಶ್ ಇಲ್ಲ?
ಕ್ಯಾಶ್ ಇಲ್ಲ, ಸ್ಕ್ಯಾನರ್ ತಂದ್ಬಿಡು.
ತಡ್ ಸೌಕರ್ ತೋರಿ ಮಾಡಿ. ಹಾಂ ನೋಡ್ರಿ, ಟಿಪ್ಸ್ ಏನಾರ ಜಾಸ್ತಿ ಹಾಕೋದು.
ಹಾಕ್ತಾನೆ, ಟಿಪ್ಸು ಹಾಕ್ತಾನೆ.
ಹಾಂ ಅಣ್ಣ ಬಂದೆ, ಐದು ನಿಮಿಷ. ಹಾಂ
ಸರ್ವರ್ ಬಿಜಿ ಐತು ನಂದು, ಸರ್ವರ್ ಬಿಜಿ ಐತಿ.
ಸರ್ವರ್ ಬಿಸಿ ಐತ್ರಿ?
ನೀ ಹಾಕಿ ನೋಡೋಣ.
ಥೋ
ನಂದು ಆ್ಯಪ್ ಇನ್ಸ್ಟಾಲ್ ಆಗೋಲ್ದು ನಾ.
ಯಾವ ಪೈಸಲ್ ಆಗೋಲ್ರಿ?
ಏ ಇವನು ನೀವು ಕೊಡ್ತಾನಂದ್ರ ನಮ್ಗ ಟಪ್ಗೆ ಹಾಕ್ತೀನಿ ಲೋ ಮಾರಾಯ ಇವ.
ಇಲ್ಲನ್ರಿ?
ಬರಕಿಲ್ರಿ.
ಏ ಏದಕ್ಕೆ ಬರ್ತೀರಿ ಉಣ್ಣಾಕ ನೀವು? ಮೊದಲ ಸಾಕತ್ತ ಪಗಾರ ಆಗೋಲ್ಲ ಅಂತ ಹೇಳಿ.
ಸರ್ವರ್ ಬಿಜಿ ಐತಿ ನಂದು ಅದಕ್ಕೆ.
ಏ ತಿಂದು ಯಾವ ಸರ್ವರ್ ರೀ? ಬ್ಯಾಂಕ್ ರೊಕ್ಕ ತಗೊಂಡ್ ಬರ್ಬೇಕ. ಮಲಕ್ರೆ ಮಲಕ್ರೆ, ಏ ಬಾರ ರಾಜು ತೋಡ.
ಓ
ಏ
ಏನಾತು? ಯಾಕೆ ಹೋದ್ರ ಹಾಕಿ?
ಏ ಬರ್ರಿ ಇಲ್ಲೇ. ಏ ತಿಂದಾರ್ರಿ ಎಲ್ಲ ಕೊಟ್ರಿ, ನೇರ್ ಪಗಾರ ರೊಕ್ಕ ಇಲ್ಲ ಅನ್ನಕತ್ತಾರ ಸೌಕರ.
ಯಾರದು?
ಇವ್ರ ನೋಡ್ರಿ.
ರೊಕ್ಕಿಲ್ಲ ಅನ್ಪ ಎರಡು
ಹ್ಞೂ ರೀ.
ಸರ್ವರ ಬಿಜಿ ಐತಿ ಅದ್ರದಾಗ ಅದ್ರದಾಗ
ಏ ಸರ್ವರ್ ಅಂತ ನೋಡ್ರಿ.
ಸರ್ವರ್ ಬಿಜಿ.
ಆ್ಯಪ್ ಡೌನ್ಲೋಡ್ ಆಗಲ್ಲ.
ಯಾವ ಫೋನ್ ನೋಡೋಣದ?
ಯಾಕ್ರಿ?
ಹೋಗಿ ರೊಕ್ಕ ಇಸ್ಕೊಂಡ್ ಬರ್ರಿ, ಅವಾಗ ಫೋನ್ ತೊಗೊಂಡ್ ಹೋಗ್ರಿ. ಇದು
ಹಾ ನಮ್ಮ ಸರ್ವರ್ ರೊಕ್ಕ ತಗೋ ಈಗ.
ಏ ಅಣ್ಣ ರೀ, ಏ ಅಣ್ಣ ಹೇಳು ಅಣ್ಣ ಅದಾಗ.
ಏಯ್ ರೊಕ್ಕ ರೊಕ್ಕ ಕೊಟ್ಟು ಬರುವರಿ ಸೌಕರ. ಚಲೋ ಮಾಡಿದ್ರಿ ನೋಡ್ರಿ ನೀವು, ಚಲೋ ಮಾಡಿದ್ರಿ ನೋಡಿ ಸೌಕರ ನೀವು.
ಚಲೋ ಆತ. ಅವ್ನ್ ಬಿಡ, ಅವ ನಾಲ್ಕು ನಂಬರ್ ಟೇಬಲ್ ಎಲ್ಲಿ ಹೋಗ್ಯಾನ ನೋಡವ, ಅವ್ನ ಕಡೆ ರೊಕ್ಕ ಇಸ್ಕೊಂಡ್ ಬಾ ತತ್ತಿದ್ದೆ.
ಏ ತತ್ತಿ ರೊಕ್ಕ.
ಹಾಂ, ಹೋಗಿ ಪಟ್ನ ಹೋಗಿ.
ಹಾಂ ರೀ ಆಯ್ತು ತಡ. ಎಕ್ಕಡೆ ಹೋದಪ್ಪ ಇವ, ಅಂಗಡ್ಯಾಗ ಅಂತ ಕಾಣವಲ್ಲ. ಹಾ ಲೇ ಅಣ್ಣಾರ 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 ತತ್ತಿ ರೊಕ್ಕ
ಹೋಗಿ
ನಾನ ಕೊಡ್ತಾನ ರೊಕ್ಕನ.